ಜನವಿರೋಧಿ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಅಪಾರ ಮಟ್ಟದಲ್ಲಿ ಏರಿಸೋದ್ರ ಮೂಲಕ ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ಅವರ ಬದುಕಿನ ಮೇಲೆ ದೊಡ್ಡ ಬರೆಯನ್ನು ಎಳೆದಿದೆ. ಕೂಡಲೇ ಈ ಸರ್ಕಾರ ಬೆಲೆ ಏರಿಕೆಯನ್ನು ಹಿಂದಕ್ಕೆ ಪಡಿಬೇಕು. Siddaramaiah ನವರ ನೇತೃತ್ವದ ಸರ್ಕಾರ ಎರಡೇ ವರ್ಷದಲ್ಲಿ 2 ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮಾಡಿದೆ. ಎರಡೇ ವರ್ಷದಲ್ಲಿ SC STಗಳ ಅಭಿವೃದ್ಧಿಗಾಗಿ ಇದ್ದಂತಹ ಮೀಸಲು ಹಣ 25,000 ಕೋಟಿ ರೂಪಾಯಿಗಳನ್ನು ಬೇರೆದಕ್ಕೆ ದುರ್ಬಳಕೆ ಮಾಡಿಕೊಂಡಿದೆ. ಈ ಸರ್ಕಾರ ಬಂದ ತಕ್ಷಣ ಹಾಲಿನ ರೇಟ್ ಹೆಚ್ಚಾಯಿತು, ಕರೆಂಟ್ ರೇಟ್ ಹೆಚ್ಚಾಯಿತು, ಸಾರಾಯಿ ರೇಟ್ ಹೆಚ್ಚಾಯಿತು, ಬಸ್ ಚಾರ್ಜ್ಗಳ ರೇಟ್ ಹೆಚ್ಚಾಯಿತು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾಯಿತು, ವೆಹಿಕಲ್ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಿದೆ, ಬಿತ್ತನೆ ಬೀಜದ ದರವನ್ನು ಕೂಡ ಹೆಚ್ಚಿಗೆ ಮಾಡಿ ಅದರ ಮೇಲೆ ಮತ್ತೆ ಡೀಸೆಲ್ ಮತ್ತು ಪೆಟ್ರೋಲ್ ಬಿಸಿ ಏರಿಕೆಯ ಬಿಸಿಯನ್ನು ಈ ಜನರಿಗೆ ಮುಟ್ಟಿಸಿದೆ. ಹಾಗಾಗಿ ನಾಳೆ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಇದರ ವಿರುದ್ಧ ತೀವ್ರವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ BY Vijayendra ಅವರು, ವಿಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಆರ್ ಅಶೋಕ್ ಅವರು, ರಾಜ್ಯದ ಬಿಜೆಪಿಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಮತ್ತು ಪ್ರಮುಖರು ಒಟ್ಟಾಗಿ ಸೇರಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಆ ನಂತರದಲ್ಲಿ ರಾಜ್ಯಾಧ್ಯಕ್ಷರು ಸನ್ಮಾನ್ಯ BY Vijayendra ಅವರು ಮತ್ತು ಆರ್ ಅಶೋಕ್ ಅವರನ್ನ ಸೇರಿದಂತೆ ರಾಜ್ಯ ಮುಖಂಡರು ಎತ್ತಿನ ಬಂಡಿಯನ್ನ ಹತ್ತಿ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನ ಹಾಕಲಿಕ್ಕೆ ಹೋಗುವವರಿದ್ದಾರೆ. ಜನತೆಯ ಜೇಬಿಗೆ ಕತ್ತರಿಯನ್ನ ಹಾಕಿ ಗ್ಯಾರಂಟಿ ಹೆಸರಿನಲ್ಲಿ 2,000 ರೂಪಾಯಿ ಕೊಟ್ಟೆ ಅಂತ ಹೇಳಿ ಎದೆ ತತ್ತುಕೊಳ್ಳುವಂತಹ Siddaramaiah ನವರಿಗೆ ನಾಚಿಕೆ ಆಗಬೇಕು.
ನೀವು ಪೆಟ್ರೋಲ್ ಡೀಸೆಲ್ ಏರಿಸೋದ್ರಿಂದ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗತ್ತೆ. ಈ ರಾಜ್ಯದ ಹುಟ್ಟುವ ಮಗುವಿನಿಂದ ಹಿಡಿದು ವೃದ್ಧಾಪ್ಯದವರೆಗೆ ಪ್ರತಿಯೊಬ್ಬರಿಗೂ ಕೂಡ ಇದರ ಹೊಡೆತ ನೇರವಾಗಿ ಬೀಳುತ್ತೆ. ಹಾಗಾಗಿ ಕೂಡಲೇ ಈ ಬೆಲೆ ಏರಿಕೆಯನ್ನು ಹಿಂಪಡಿಬೇಕು. ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು ಎತ್ತಿನ ಬಂಡಿಯನ್ನ ತಗೊಂಡು ಮುಖ್ಯಮಂತ್ರಿಗಳ ಮನೆಯನ್ನ ನುಗ್ಗೋರಿದ್ದಾರೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ಈಗಲಾದರೂ ಸನ್ಮಾನ್ಯ Siddaramaiah ನವರು ಕೂಡಲೇ ತಮ್ಮ ಬೆಲೆ ಏರಿಕೆಯನ್ನ ಹಿಂಪಡಿಬೇಕು ಅಂತ ಹೇಳಿ ನಾನು ಇಡೀ ರಾಜ್ಯದ ಜನತೆಯ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷ, ಲಾರಿ ಮಾಲೀಕರ ಸಂಘ, ಹಮಾಲ್ರ ಸಂಘ, ಆಟೋ ರಿಕ್ಷಾಗಳ ಸಂಘ, ಕನ್ನಡ ಪರ ಚಳುವಳಿಗಳ ಸಂಘಟನೆಗಳಿಗೆ, ದಲಿತ ಸಂಘಟನೆಗಳಿಗೆ, ರೈತ ಸಂಘಟನೆಗಳಿಗೆ ವಿನಂತಿಯನ್ನು ಮಾಡಿಕೊಳ್ಳುತ್ತೆ. ನಾಳೆಯ ಹೋರಾಟದಲ್ಲಿ ಈ ಸರ್ಕಾರ ಸ್ಪಂದಿಸದೇ ಇದ್ರೆ ಮುಂದೆ ರಾಜ್ಯಾದ್ಯಂತ ಕೈಗೊಳ್ಳುವಂತಹ ಹೋರಾಟದಲ್ಲಿ ಎಲ್ಲ ಸಂಘಟನೆಗಳು ಕೂಡ ರಾಜ್ಯದ ಜನತೆಯ ಪರವಾಗಿ ನಿಲ್ಲಬೇಕು. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನೀವು ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.